ಹಾಗೂ ಇನ್ನುಳಿದ ಪಾರ್ಟಿಗಳು ಇಂಡಿಯಾ ಅಲಯನ್ಸ್ ಆಗಿದೆ. ಅದರ ಭಾಗವಾಗಿ ನಮ್ಮ ದೇಶದ ದಿಲ್ಲಿ ರಾಜ್ಯ, ಪಂಜಾಬ್, ಗೋವಾ, ಹರಿಯಾಣ ಹಾಗೂ ಛತ್ತೀಸ್ಗಢ ಈ ರಾಜ್ಯಗಳಲ್ಲಿ ನಮ್ಮ ಆಮ್ ಆದ್ಮಿ ಪಾರ್ಟಿ ಅಭ್ಯರ್ಥಿಗಳ ಹೊರತುಪಡಿಸಿ ಕಾಂಗ್ರೆಸ್ ಪಾರ್ಟಿ ಹಾಗೂ ವಿವಿಧ ಪಾರ್ಟಿಗಳಲ್ಲಿ ಇಂಡಿಯನ್ ಅಲಯನ್ಸ್ ಒಕ್ಕೂಟದ ವತಿಯಿಂದ ಅಲ್ಲಿ ನಮ್ಮ ಅಭ್ಯರ್ಥಿಗಳಿಗೆ ಅವರು ಸಹಮತದಿಂದ ಮತ್ತು ಒಮ್ಮತದಿಂದ ಸಹಕಾರ ಕೊಟ್ಟು ತಮ್ಮ ಅಭ್ಯರ್ಥಿಗಳನ್ನು ಹಾಕಿದರು. ಅದರ ಒಂದು ಭಾಗವಾಗಿ ನಮ್ಮ ಕರ್ನಾಟಕದಲ್ಲಿ ಅದು ಪ್ರಸ್ತುತವಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ಶ್ರೀಮತಿ ಸವಿತಾ ಪಾಟೀಲ್ ಅವರಿಗೆ ನಮ್ಮ ಆಮ್ ಆದ್ಮಿ ಪಾರ್ಟಿ ವತಿಯಿಂದ ಅವರಿಗೆ ಎಲ್ಲ ರೀತಿಯಿಂದ ನಾವು ಸಹಕಾರ ಮತ್ತು ಸಹಮತ ಕೊಟ್ಟು ಅವರಿಗೆ ಪ್ರಚಂಡ ಬಹುಮತದಿಂದ ಆಶೆ ತರುವಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ನಾವು ಎಲ್ಲರೂ ಕೂಡಿ ಈ ಒಂದು ಕೆಲಸವನ್ನು ಮಾಡ್ತೇವೆ ಅಂತ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ತಮ್ಮೆಲ್ಲರ ಗಮನಕ್ಕೆ ತರಲು ಇಚ್ಛಿಸುತ್ತೇನೆ.